ನಮಸ್ಕಾರ ಸ್ನೇಹಿತರೆ, ಇವತ್ತು ಒಂದು ಬ್ರೇಕಿಂಗ್ ನ್ಯೂಸು. ಏನಪ್ಪ ನ್ಯೂಸ್ ಅಂತಾರೆ ಸ್ನೇಹಿತರೆ, ಇವತ್ತು ಮಧ್ಯಾಹ್ನ 3:30 ಗಂಟೆಗೆ ಮೆಗಾ ಆಕ್ಷನ್ ನಡೆಯಲಿದೆ. ಇದು ಕೂಡ 11 ಗಂಟೆಗೆ ನಡಿಬೇಕಾಗಿತ್ತು. ಇಂಡಿಯಾ ಮತ್ತು ಆಸ್ಟ್ರೇಲಿಯಾ ನಡುವಿನ ಒಂದು ಟೆಸ್ಟ್ ನಡೀತಾ ಇದೆ. 7:30 ಗಂಟೆಯಿಂದ 2:30 ಗಂಟೆಗೆ ಪಂದ್ಯ ಮುಗೀತೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದರೆ ಇಲ್ಲಿಯೂ ಕೂಡ ನಮ್ಮ ಭಾರತ ತಂಡದವರು ಮೇಲುಗೈ ಸಾಧಿಸಿದ್ದಾರೆ, ಅದು ಖುಷಿ ಆಗ್ತಾ ಇದೆ. ಹಾಗೆಯೇ ಮೆಗಾ ಆಕ್ಷನ್ನು 3:30 ಗಂಟೆಗೆ ಪ್ರಾರಂಭ ಆಗುತ್ತೆ. ಇದು ಕೂಡ 2025ರ IPL mega action. ಯಾಕಂದರೆ ಈಗಾಗಲೇ ಡೇಟ್ ಫಿಕ್ಸ್ ಮಾಡಿದ್ದಾರೆ. ನಮ್ಮ IPL ಇದೇ ತಾರೀಕು ನಡಿಬೇಕಂತ ಡೇಟ್ ಫಿಕ್ಸ್ ನಾವು ಮುಂದಿನ ವಿಡಿಯೋದಲ್ಲಿ ಹೇಳ್ತೀವಿ. ಇವಾಗ ಮೆಗಾ ಆಕ್ಷನ್ಗೆ ನಮ್ಮ RCB ತಂಡದ ಒಂದು ದೊಡ್ಡ ಸಂಕಷ್ಟದಲ್ಲಿದೆ. ಮೊದಲನೇದಾಗಿ ಯಾವ ಚಾನಲಲ್ಲಿ ಬರುತ್ತೆ ಅಂದರೆ ಸ್ಟಾರ್ ಸ್ಪೋರ್ಟ್ಸ್ ಕನ್ನಡನಲ್ಲಿಯೂ ಕೂಡ ಬರುತ್ತೆ, ಸ್ಟಾರ್ ಸ್ಪೋರ್ಟ್ಸ್ ಹಿಂದಿ ಇಂಗ್ಲೀಷ್ನಲ್ಲೂ ಕೂಡ ಬರುತ್ತೆ. ಹಾಗೆಯೇ ಮೊಬೈಲಲ್ಲಿ ನೋಡಬೇಕಾದ್ರೆ ಜಿಯೋ ಸಿನಿಮಾದಲ್ಲಿ ಈ ಮೆಗಾ ಆಕ್ಷನ್ನು ಒಂದು ವೀಕ್ಷಿಸಬಹುದು ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆ ಮತ್ತೊಂದು ವಿಷಯ ಏನಪ್ಪ ಅಂದರೆ, ನಮ್ಮ RCB ಕಡೆಯಿಂದ ಈಗಾಗಲೇ ವಿರಾಟ್ ಕೊಹ್ಲಿ, ರಜತ್ ಪಟಿದಾರು ಮತ್ತು ದಯಾಳ್ ಅವರು ಕೂಡ ಒಂದು ರಿಟರ್ನ್ ಆಗಿದ್ದಾರೆ. ವಿರಾಟ್ ಕೊಹ್ಲಿ 21 ಕೋಟಿ ಕೊಟ್ಟಿದ್ದಾರೆ, ಮತ್ತು ನಮ್ಮ ಅಂದರೆ ಪಟಿದಾರ್ ಅವರಿಗೆ 11 ಕೋಟಿ ಕೊಟ್ಟಿದ್ದಾರೆ, ದಯಾಳ್ ಅವರಿಗೆ 5 ಕೋಟಿ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ 37 ಕೋಟಿ ಖರ್ಚು ಮಾಡಿದ್ದಾರೆ. ಇನ್ನೂ 83 ಕೋಟಿ ನಮ್ಮ RCB ತಂಡದಲ್ಲಿದೆ. ಆದರೆ ನಮ್ಮ ಕನ್ನಡಿಗ KL ರಾಹುಲ್ಗೆ ನಾವು ತಗೋಬೇಕಂದ್ರೆ ಬರೋಬ್ಬರಿ 20ರಿಂದ 25 ಕೋಟಿವರೆಗೂ ಖರ್ಚು ಮಾಡಬೇಕಾಗುತ್ತೆ. ಅದರಲ್ಲಿ ಕೂಡ ಉಳಿದಂಥ ನಮಗೆ 60 ಅಥವಾ 55 ಕೋಟಿ ರೂಪಾಯಿ ಉಳಿದ್ರೆ ಅದರಲ್ಲಿ ಕೂಡ ಎಲ್ಲ ಆಟಗಾರರನ್ನು ಪರ್ಚೇಸ್ ಮಾಡಬೇಕಾಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಈಗಾಗಲೇ ಡೂಪ್ಲೆಸಿಸ್ ಅವರು ಒಂದು ನಮ್ಮ RCB ತಂಡಕ್ಕೆ ಒಂದು ವೇಳೆ ಬಂದರೆ ಡೂಪ್ಲೆಸಿಸ್ ಅವರು ನಾಯಕರಾಗಿ ಮಾಡಬೇಕಾಗುತ್ತೆ. ಯಾಕಂದರೆ KL Rahul ತಗೋಬೇಕಂತ ವಿಚಾರ ಮಾಡ್ತಾ ಇದ್ದಾರೆ. ಹಾಗಾಗಿ ಡೂಪ್ಲೆಸಿಸ್ ನನ್ನ ಅಭಿಪ್ರಾಯದ ಪ್ರಕಾರ ತಗೊಳ್ಳಲ್ಲ ಅಂತ ಕೂಡ ನಾವು ಹೇಳ್ಬೋದಾಗಿದೆ. KL ರಾಹುಲ್ಗೆ ಒಂದು ಮಣೆ ಹಾಕಿದ್ದಾರೆ. ಹಾಗೆಯೇ ಋಷಭ್ ಪಂತ್ ಕೂಡ ಇದ್ದಾರೆ, ಇವರಿಗೂ ಕೂಡ ನಮ್ಮ RCB ತಂಡದವರು ಮಣೆ ಹಾಕಿದ್ದಾರೆ. ಈಗಾಗಲೇ 577 ಆಟಗಾರರು ಇವಾಗ ಮೆಗಾ ಆಕ್ಷನ್ಗೆ ರೆಡಿ ಆಗಿದ್ದಾರೆ. ಅದರಲ್ಲಿ ಕೂಡ ಒಟ್ಟಾರೆಯಾಗಿ 2 ಕೋಟಿ 82 ಪ್ಲೇಯರ್ ಇದ್ದಾರೆ. 2 ಕೋಟಿಗೆ ಒಂದು ಪ್ರಾರಂಭ ಆಗೋದು 82 ಪ್ಲೇಯರ್ ಇದ್ದಾರೆ. ಹಾಗೆಯೇ 1.5 ಕೋಟಿಗೆ ಅಂದರೆ 1.5 ಕೋಟಿಗೆ ಒಂದು ಪ್ರಾರಂಭ ಮೆಗಾ ಆಕ್ಷನ್ನಲ್ಲಿ ಬಿಡ್ಗೆ ಪ್ರಾರಂಭ ಆಗೋದು 27 ಆಟಗಾರರಿದ್ದಾರೆ. ಹಾಗೆಯೇ 1.25 ಕೋಟಿಗೆ ಒಂದು ಸೇಲ್ ಆಗುವಂಥ ಆಟಗಾರರು ಒಟ್ಟಾರೆಯಾಗಿ 18 ಆಟಗಾರರಿದ್ದಾರೆ. 1 ಕೋಟಿಗೆ 23 ಆಟಗಾರರಿದ್ದಾರೆ. ಅಂದರೆ 75 ಲಕ್ಷಕ್ಕೆ ಅಂದರೆ 75 ಲಕ್ಷಕ್ಕೆ 92 ಆಟಗಾರರಿದ್ದಾರೆ. ಹಾಗೆಯೇ 50 ಲಕ್ಷಕ್ಕೆ 8 ಆಟಗಾರರಿದ್ದಾರೆ. 40 ಲಕ್ಷಕ್ಕೆ 5 ಆಟಗಾರರಿದ್ದಾರೆ. ಒಟ್ಟಾರೆಯಾಗಿ 20 ಅಂದರೆ 30 ಲಕ್ಷಕ್ಕೆ ಸೇಲ್ ಆಗುವ ಆಟ. ಇದರಲ್ಲಿ ಕೂಡ ಈ ರೀತಿಯಾಗಿ ಅದ್ಭುತವಾದಂಥ ನಮ್ಮ ಇವತ್ತು ಮಧ್ಯಾಹ್ನ 3:30 ಗಂಟೆಗೆ ಮೆಗಾ ಆಕ್ಷನ್ ಸ್ಟಾರ್ಟ್ ಆಗುತ್ತೆ. ನಮ್ಮ RCB ತಂಡಕ್ಕೆ ಯಾರ್ಯಾರು ಬರ್ತಾರೆ, ಯಾರ್ಯಾರು ಬರಬೇಕೆಂಬುದು ಕೂಡ ಕಮಿಟ್ ಮಾಡಿರಿ. ನಾವು ಮಧ್ಯಾಹ್ನ ನಿಮಗೆ ಎಲ್ಲಾನು ತಿಳಿಸ್ತೀವಿ. ಯಾರ್ಯಾರು ಬಂದರು ಎಂಬುದು ಕೂಡ ಎಲ್ಲಾನು ನಿಮಗೆ ಈ ವಿಡಿಯೋದಲ್ಲಿ ನಿಮಗೆ ಈ ಚಾನಲ್ನಲ್ಲಿ ಕೂಡ ಬರುತ್ತೆ. ಹಾಗೆಯೇ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಇಟ್ಕೊಳ್ಳಿ. ನಾವು ಲೈವ್ ಆಗಿ ಅಪ್ಡೇಟ್ ತರ್ತಾ ಇರ್ತೀವಿ. ಧನ್ಯವಾದಗಳು.